ರಾಜ್ಯ ಸರ್ಕಾರ ಹಾಲಿನ ದರ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಹುಬ್ಬಳ್ಳಿಯಲ್ಲಿ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಕೂಡಲೇ ಬೆಲೆ ಏರಿಕೆ ದರ ಹಿಂಪಡೆಯುವಂತೆ ಆಗ್ರಹಿಸಿದ್ದಾರೆ ದೂರದರ್ಶನದೊಂದಿಗೆ ಶಾಸಕ ಮಹೇಶ್ ತೆಂಗಿನಕಾಯಿ ರಾಜ್ಯ ಸರ್ಕಾರ ಮೊದಲಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಸುವ ಮೂಲಕ ಜನರನ್ನು ಆರ್ಥಿಕ ಸಂಕಷ್ಟಕ್ಕೆ ದೂಡಿತ್ತು ಈಗ ಹಾಲಿನ ದರ ಏರಿಕೆ ಮಾಡುವ ಮುಖೇನ ಜನರನ್ನು ಇನ್ನೂ ಸಂಕಷ್ಟಕ್ಕೆ ದೂಡಿದೆ ರಾಜ್ಯದಲ್ಲಿ ಆರ್ಥಿಕ ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಟೀಕಿಸಿದರು ಅಬಕಾರಿ ಏರಿಸಿದಾರೆ ಹಾಲಿನ ದರ ಏರಿಸಿದ್ರು ಪೆಟ್ರೋಲ್ ದರ ಏರಿಸಿದ್ರು ಡೀಸೆಲ್ ದರ ಏರಿಸಿದ್ರು ಈ ರೀತಿ ಹಲವಾರು ದರಗಳನ್ನ ಎಲ್ಲಾ ದರಗಳನ್ನು ಏರಿಸುವ ಮುಖಾಂತರ ಇವತ್ತು ಬಡವರ ಹೊಟ್ಟೆ ಮೇಲೆ ಬರೆಯತಕ್ಕಂತ ಕೆಲಸವನ್ನ ಇವತ್ತಿನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾ ಇದೆ ಏನು ದಿನನಿತ್ಯ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯ ಶಿವು ಮೆಣಸಿನಕಾಯಿ ರಾಜ್ಯ ಸರ್ಕಾರವು ದಿನನಿತ್ಯ ಬಳಕೆ ಮಾಡುವ ಹಾಲಿನ ದರ ಏರಿಕೆ ಮಾಡುವ ಮೂಲಕ ಜನರ ಜೀವನ ಕಷ್ಟವಾಗಿದೆ ಕೂಡಲೇ ಬೆಲೆ ಏರಿಕೆ ದರ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು ಪಂಚ ಗ್ಯಾರಂಟಿಯನ್ನು ಅಂತ ಹೇಳ್ತಾ ಹೇಳ್ತಾ ಒಂದು ಕಿಸೆಯಿಂದ ದುಡ್ಡು ಕೊಡುದು ಒಂದು ಕಿಸೆಯಿಂದ ದೂಡ ತಗುವಂತ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ ಇವತ್ತು ಹಾಲಿನ ದರವನ್ನು ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಖಂಡಿಸ್ತೇವೆ ಮತ್ತು ಮುಂದಿನ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ನಮ್ಮೆಲ್ಲರ ಹಣವನ್ನ ತಗೊಂಡು ಹುಬ್ಬಳ್ಳಿ ಪೂರ್ವ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಪ್ರಭು ನವಲಗುಂದ್ ಮಠ್ ಜನಸಾಮಾನ್ಯರು ಬಳಸುವ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಲಾಗಿದೆ ಇದರಿಂದ ಜನರ ಮೇಲೆ ಹೆಚ್ಚಿನ ಹೊರೆಯಾಗಲಿದೆ ಎಂದು ಹೇಳಿದರು ಅಂತಾದ್ರ ಈ ರೀಟಿನ ಮಾರುವಂತಿದ್ದು ಜನಸಾಮಾನ್ಯರು ಒದ್ದಾಡುವಂತಹ ಪರಿಸ್ಥಿತಿ ಬಂದಿದೆ ಅಸ್ಮಾನ ಕೂಡಲೇ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಈ ತರ ಏರಿತನ್ನು ಕಡಿಮೆ ಮಾಡಬೇಕು